ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ ಹಾಗೂ ಬಾಲರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನೆರವೇರಿದೆ. ದೇಶದಾದ್ಯಂತ ರಾಮಮಂದಿರ ಉದ್ಘಾಟನೆಯ ಸಂಭ್ರಮದಲ್ಲಿದ್ದು, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಬೈರನಹಳ್ಳಿ ಗ್ರಾಮದಲ್ಲಿ ಸುಮಾರು 1001 ದೀಪೋತ್ಸವ ಬೆಳಗಲಾಗಿತ್ತು. ಶ್ರೀರಾಮನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಹಿಳೆಯರು ಜಾಥಾ ಮೂಲಕ ತೆರಳಿ ಶ್ರೀ ಕೊಕ್ಕಡೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಬೈರನಹಳ್ಳಿ ಗ್ರಾಮಸ್ಥರಿಗೆ ವಿಶೇಷವಾಗಿ ಅನ್ನ ಸಂತರ್ಪಣೆಯನ್ನ ಕೂಡ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಊರಿನ ಮುಖಂಡರಾದ ಮಲ್ಲೇಶಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮಂಜಪ್ಪ, ಮಾಜಿ ತುಮ್ಕೋಸ್ ಚನ್ನಗಿರಿ ಡೈರೆಕ್ಟರ್ ಚನ್ನಬಸಪ್ಪ, ನಾಗರಾಜ್ ಎಂಎಲ್, ನವೀನ್ ಸಾಗರ್, ಸಂಪತ್ ಬೈರನಹಳ್ಳಿ, ಸಂಜನಾ ಎಂ, ಭೈರಮ್ಮ ನಿಂಗಪ್ಪ ಎಬಿ ನ್ಯೂಸ್ನೊಂದಿಗೆ ಮಾತನಾಡಿ, ಇಂದು ನಮ್ಮ ಊರಿನಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಎಂದು ರಾಮನ ಗುಣಗಾನ ಮಾಡಿದರು. ವರದಿ ನೆಲ್ಲೂರು ಮೊಹಮ್ಮದ್ ಆಸಿಫ್, AB news Channagiri.
ಎರಡು ಕಡೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನಮ್ಮ ಇಂಡಿಯಾದಲ್ಲಿ ಇವತ್ತು 500 ವರ್ಷಗಳಿಂದ ಕನಸು ಕಂಡಿರೋ ಇವತ್ತು ನನಸಾಗಿದೆ. ಜನವರಿ 20, 2024. ಇವತ್ತು ಎಲ್ಲರಿಗೂ ಹಬ್ಬ ಆಗಿದೆ. ನಮ್ಮೂರು ಬೈರನಹಳ್ಳಿ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ, ಹಿರೇಮಳಲಿ ಪೋಸ್ಟ್. ಕುಕ್ಕುವಾಡೇಶ್ವರಿ ಮತ್ತು ಜೈ ಶ್ರೀರಾಮ್ ಅವ್ರದ್ದು ಪೂಜೆ ನಡೀತಾ ಇದೆ. ದೀಪೋತ್ಸವ, ಅನ್ನದಾನ ಬೈರನಹಳ್ಳಿ ಗ್ರಾಮಸ್ಥರಿಂದ ನಡೆಸ್ತಾ ಇದ್ದಾರೆ. ಎಲ್ಲರಿಗೂ ತುಂಬ ಖುಷಿಯಾಗಿದ್ದಾರೆ. ಇವತ್ತು ನಮ್ಮೂರಲ್ಲಿ ಎಲ್ಲ ಅಣ್ಣ ತಮ್ಮ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಇದೇ ತರ ಇರಬೇಕು ರಾಮನ ಆಶೀರ್ವಾದ. ಯಾರಿಗೂ ದ್ವೇಷ, ಅಸೂಯೆ ಏನೂ ಇಲ್ಲದೆ ತುಂಬಾ ಚೆನ್ನಾಗಿದ್ದಾರೆ. ಇದೇ ತರ ಇರಲಿ ನಮ್ಮೂರು. ಅಂಡ್ ರಾಮಂಗೆ ಎಷ್ಟು ನಮಸ್ಕಾರ ಮಾಡ್ತೀವೋ ಅಷ್ಟೇ ನಮ್ಮ PM Narendra Modi sir ಅವರಿಗೂ ನಮಸ್ಕಾರ ಮಾಡಬೇಕು. ಇದು ಅವರಿಂದ ಮಾತ್ರ ಸಾಧ್ಯ ಆಗಿರೋದು. ಎಷ್ಟೋ ಜನ ಕನಸು ಇವತ್ತು ನನ್ಸು ಮಾಡಿದ್ದಾರೆ ಅವರು.
ಚನ್ನಗಿರಿ ತಾಲೂಕು ಬೈರನಹಳ್ಳಿ ಗ್ರಾಮದ ವತಿಯಿಂದ ನಾವು ಊರಿನ.
ಪ್ರಮುಖರ ಮತ್ತು ನಮ್ಮ ಸಹೋದರ ಸಹೋದರಿಯರ ಪರವಾಗಿ ಅಯೋಧ್ಯೆಯಿಂದ ನಮ್ಮ ಊರಿನಿಂದ ಸುಮಾರು 1800 ಕಿಲೋಮೀಟರ್ ದೂರದಲ್ಲಿರುವಂತಹ ಅಯೋಧ್ಯೆ ಗ್ರಾಮದಲ್ಲಿ ನಡೆಯುವಂತಹ ಶ್ರೀ ಬಾಲರಾಮನ ಪ್ರತಿಷ್ಠಾಪನೆಯನ್ನು ಎಲ್ಲರೂ ಕೂಡ ನೆರವೇರಿಸಿದಂತೆ ನಮ್ಮೂರಲ್ಲೂ ಕೂಡ ಒಂದು ಪ್ರತಿಮೆಯನ್ನು ಫೋಟೋವನ್ನು ಇಡುವುದರ ಮೂಲಕ ನಮ್ಮ ಗ್ರಾಮದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರ ಗ್ರಾಮದ ಪ್ರಮುಖರ ಪರವಾಗಿ ಮತ್ತು ನಾವೆಲ್ಲರೂ ಕೂಡ ಸೇರಿಕೊಂಡು ನಮ್ಮ ಊರಿನಲ್ಲಿ ಶ್ರೀರಾಮನ ಪ್ರತಿಮೆಯನ್ನು ಇಡುವುದರ ಮೂಲಕ ಎಲ್ಲ ನಮ್ಮ ಅಕ್ಕ ತಂಗಿಯರು ಕೂಡ ದೀಪವನ್ನು ಬೆಳಗಿಸುವುದರ ಮೂಲಕ ನಾವೆಲ್ಲರೂ ಕೂಡ ರೋಡಿನಿಂದ ನಮ್ಮ ಗ್ರಾಮದ ದೇವತೆಯಾದಂತಹ ಶ್ರೀ ಕುಕ್ಕೋಡೇಶ್ವರಿ ದೇವಿಯವರ ಸನ್ನಿಧಾನದಲ್ಲಿ ರಾಮನ ಪ್ರತಿಷ್ಠಾಪನೆಯನ್ನು ಮಾಡಿ ಆರತಿ ಬೆಳಗುವುದರ ಮೂಲಕ ಗ್ರಾಮಕ್ಕೆ ಅನ್ನದಾನ ಸಂತರ್ಪಣೆ ಮಾಡುವುದರ ಮೂಲಕ ಗ್ರಾಮದಲ್ಲಿ ಅಯೋಧ್ಯೆಯಲ್ಲಿ ನಡೆಯುವಂತಹ ಕಾರ್ಯವನ್ನು ಕೂಡ ನಮ್ಮ ಗ್ರಾಮದಲ್ಲಿ ಅದೇ ರೀತಿ ನಡೆಯಲಿ ಎಂದು ಎಲ್ಲರೂ ಕೂಡ ಆಶಿಸಿ ಅದನ್ನು ವಿಜೃಂಭಣೆಯಿಂದ ಎಲ್ಲರೂ ಕೂಡ ಸಹಕರಿಸಿ ಉತ್ತಮವಾದ ಕಾರ್ಯವನ್ನು ಮಾಡಿದರು. ಅದೇ ರೀತಿ ರಾಮನ ಪ್ರತಿರೂಪವಾದಂತಹ ಕಾಮ, ಕ್ರೋಧ, ಮದ, ಮತ್ಸರಗಳು ಯಾವುದನ್ನು ಕೂಡ ಬೆಳೆಯದಂತೆ ನಮ್ಮ ಹೋರಾಟ ಯಾವತ್ತೂ ಕೂಡ ಒಳ್ಳೆ
ನಿಧಾನ ಕೇಳು, ಸಮಾಧಿಯಿಂದ ಆಕ್ಷನ್ ಮಾಡ್ತಾರೆ.
ಮನಸ್ಸು ಯಾವ ರೀತಿ ಇರ್ಬೇಕಪ್ಪ ಅಂತಂದ್ರೆ ಒಳ್ಳೇದ್ರ ಕಡೆಗೆ ಜ್ಞಾನವನ್ನು ಕೊಡ್ಬೇಕು ಹೊರತು ಕೆಟ್ಟದ್ರ ಕಡೆಗೆ ಅಲ್ಲ ಅಂತೇಳಿ ಇಷ್ಟೇ ನನ್ನ ಮಾತು.
ತಾಯಿ ಶ್ರೀ ಕುಕ್ವಾಡೇಶ್ವರಿ ಬೈರನಹಳ್ಳಿ ಗ್ರಾಮದ ವತಿಯಿಂದ ಈ ದಿನ ನಮ್ಮ ಹಿಂದೂ ದೇಶದ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸಲಿಕ್ಕೆ ನಮ್ಮ ಮೋದಿಜಿಯವರು ಇವತ್ತು ಅಯೋಧ್ಯೆಯ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಶ್ರೀರಾಮ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿರುತ್ತಾರೆ. ಇದರ ಅಂಗವಾಗಿ ಬೈರನಹಳ್ಳಿ ಗ್ರಾಮಸ್ಥರು ಇವತ್ತು ಶ್ರೀರಾಮಚಂದ್ರನ ಫೋಟೋ ಮುಂದೆ ಪೂಜೆ, ದೀಪೋತ್ಸವ, 1001 ದೀಪೋತ್ಸವವನ್ನು ಮಾಡಿ ಆ ಮೆರವಣಿಗೆಯಲ್ಲಿ ಶ್ರೀ ಕುಕ್ವಾಡೇಶ್ವರಿ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡಿರುತ್ತಾರೆ. ಬೈರನಹಳ್ಳಿ ಗ್ರಾಮದ Nagaraj MLA, Srinivas DR, Naveen Sagar, Mohan Sagar, Chetan, Mantesh ಇವರ ಸಮ್ಮುಖದಲ್ಲಿ ಯುವ ಮುಖಂಡರುಗಳಾದ ಪ್ರದೀಪ್ ಮತ್ತು ಸಂತೋಷ್ ಮತ್ತು ಇತರೆ ಸ್ನೇಹ ಬಳಗ, ಶ್ರೀರಾಮನ ಸ್ನೇಹ ಬಳಗದಿಂದ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ.